ಇವತ್ತು ವಿಶೇಷ ಏನಿಲ್ಲ, ನಮ್ಮ ಸಂತೋಷ್ ಅವರು ಬಿಗ್ ಬಾಸ್ ಮುಗಿಸ್ಕೊಂಡು ಬಂದರು, ನಾವು ಭೇಟಿ ಮಾಡೋಕ್ಕಾಗಿಲ್ಲ. ಇವತ್ತು ನಾವು ಯಲಹಂಕ ಟೀಮ್ ಪೂರ್ತಿ ಬಂದಿದ್ದೀವಿ, ಯಲಹಂಕ ನಗರ ಪೂರ್ತಿ ಒಂದು ಮಾತಾಡಿ ನಮ್ಮ ಯಲಹಂಕ ಕಟ್ಸಿ ರ್ಯಾಲಿ ಮಾಡಬೇಕು. ಆ ರ್ಯಾಲಿ ಉದ್ದೇಶಕ್ಕೆ ನಮ್ಮ ಯಲಹಂಕ ಸರ್ಕಲ್ಗೆ ಸಂತೋಷ್ ಅವ್ರು ಬರಬೇಕು. ಯಾಕಂದರೆ ತುಂಬ ಫ್ಯಾನ್ಸ್ ಅವ್ರೆ ಯಲಹಂಕ ಪೂರ್ತಿ. ಅಂದರೆ ನಮ್ಮ ಎಲ್ಲ ಕಮಿಟಿ ಇರೋದ್ರಿಂದ ಎಲ್ಲರೂ ಇಷ್ಟ ಬೀಳ್ತಾರೆ ಸಂತೋಷ. ಚಿಕ್ಕ ಮಗುವಿಂದ ಇರೋ ಸರ್, ಸ್ವತಃ ನಮ್ಮ ಅತ್ತೆ ಮಗಳೇ ಚಿಕ್ಕ ಮಗು, ಅದು ಎಷ್ಟು ಸರಿ ಓದ್ತದೆ ನಾನು ಹೋಗ್ಬಿಟ್ಟು ನನಗೆ thanks ಹೇಳ್ಬೇಕು ಸಂತೋಷ್ ಅವರು ಅಂತ ಹೇಳೋದು. ಫೋನ್ ಮಾಡಿದ್ದೆ ನಾನು, ಸ್ಕೂಲ್ಗೆ ಹೋಗಿದ್ದೆ. ಆ ರೀತಿ ಪ್ರತಿಯೊಬ್ಬರೂ ಇಷ್ಟ ಬೀಳ್ತಾರೆ, ಪ್ರತಿಯೊಬ್ಬರು ಇಷ್ಟ ಬೀಳೋಂಥ ವ್ಯಕ್ತಿ. ಅದರಿಂದ ನಾವು ನಮ್ಮ ಯಲಹಂಕಕ್ಕೆ ಬಂದ ಭಾಗಕ್ಕೆ ಬರಬೇಕು, ನಮ್ಮ ಯಲಹಂಕಕ್ಕೆ ಬಂದು ಅವರು ನಮ್ಮ ಕೆಂಪೇಗೌಡರ ಆಶೀರ್ವಾದ ತಗೊಬೇಕು, ನಮ್ಮೆಲ್ಲರೂ ಸನ್ಮಾನ ಸ್ವೀಕರಿಸ್ಕೋಬೇಕು ಅಂದ್ಬಿಟ್ಟು ನಾವು ಇಲ್ಲಿ ಅವ್ರ ಡೇಟ್ ಮಾತಾಡೋಣ ಅಂದ್ಬಿಟ್ಟು ನಮ್ಮ ಜಗದೀಶ್ ಅವ್ರಿಗೆ ಮುಖಾಂತರ ಇಲ್ಲಿ ನಾವು ಅವ್ರ ಮನೆಗೆ ಬಂದು ಭೇಟಿ ಕೊಟ್ಟಿದ್ವಿ.
ಬೈಕ್ ರ್ಯಾಲಿನೂ ಮಾಡಿದ್ರಿ?
ಹಾಂ, ಹಾಂ.
ಬೈಕ್ ರ್ಯಾಲಿನೂ ಮಾಡಿದ್ರಿ ಯಲಹಂಕದಲ್ಲಿ.
ಇದು ನಾವು ಏನಂದ್ರೆ ಯಾರೇ ಒಬ್ಬರು ಸಂತೋಷ ಅಂದ್ಬಿಟ್ಟಲ್ಲ, ಯಾರೇ ಒಬ್ಬ ವ್ಯಕ್ತಿ ರೈತರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ನಾವು ನಾನು ಕೂಡ ಅವರ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷನಾಗಿ ವಿದ್ಯಾರ್ಥಿಗಳಿಗೆ ನಾವು ಸುಮಾರು ಈ ಥರ ಯಾರೇ ಯುವಕರಾದ್ರೆ ಪ್ರೋತ್ಸಾಹ ಮಾಡಬೇಕು. ಆ ರೀತಿ ಎಲ್ಲರಿಗೂ ಮಾಡ್ತೀವಿ. ನಾವು ಹದಿನಾರು ಹದಿನೇಳು ವರ್ಷದಿಂದ ನಾನು ಸೋಷಿಯಲ್ ವರ್ಕ್ ಮಾಡ್ಕೊಂಡು ಬಂದ್ರೆ ಇವ್ರಿಗೂ ಹಂಗೆ ಇವರು ಬಂದಲ್ಲ, ಇವ್ರಿಗೊಂದು ವೇದಿಕೆ ಮಾಡೋರು, ಆ ವೇದಿಕೆಗೆ ಇವ್ರು ಬಂದಾಗ ಇವರು ನಾವು ಎಲ್ಲ ಯುವಕರು ಸಪೋರ್ಟ್ ಮಾಡ್ಬಿಟ್ಟು ನಮ್ಮ ಭಾಗದಾಗ ಎಲ್ಲ ಸಪೋರ್ಟ್ ಮಾಡಿದ್ದೀವಿ.
ಯಾವಾಗ ಯಾವಾಗ ಬರ್ತಾರೆ ಅವರು?
ಅದೇ ಅವರು ಒಂದು ಎರಡು ಡೇಟ್ ಹೇಳಿದ್ದಾರೆ ನಮ್ಮ ಜಗದೀಶ್ ಅಣ್ಣ, ಇಪ್ಪತ್ತಾರು ಇಪ್ಪತ್ತೇಳು ಅಂತ. ಇಪ್ಪತ್ತಾರು ಏನು ಸೋಮವಾರ ಬಿದ್ದಿದ್ಯಾ? ಸೋಮವಾರ ಇದು ಮಾಡಿದ್ರೆ ಓಕೆ, ನಾವು ಅವ್ರು ಇವ್ರ ಅನುಕೂಲ.
ಏನು ಪ್ರೋಗ್ರಾಮ್ ಇಟ್ಕೊಂಡಿದ್ದೀರಾ ಸರ್?
ನಾವು ಇವಾಗ ಯಲಹಂಕ ಕಟ್ಸೋದಂದ್ರೆ ನಾವೆಲ್ಲ ಡೊಳ್ಳು ಕುಣಿತ ಎಲ್ಲ ತರಿಸಿ ಇದು ಮಾಡಿ, ಕೆಂಪೇಗೌಡ ಸ್ಟ್ಯಾಚು ಇದು ಮಾಡಿ ಇವ್ರಿಗೆ ಸನ್ಮಾನ ಪ್ರತಿಯೊಂದು ಯಲಹಂಕದ ಎಲ್ಲ ಹಿರಿಯರು, ಎಲ್ಲ ಜನಾಂಗದ ಮುಖಂಡರು. ನಾನು ಇವಾಗ ಇವ್ರು ಮಾತಾಡ್ಬೋದ್ಮೇಲೆ ನಾನು ನಮ್ಮ ಶಾಸಕರ ಹೋಗಿ ಮಾತಾಡಬೇಕು. ಮಾತಾಡಿ ಡೇಟ್ ಕೊಟ್ಕೊಂಡು ನಾನು ಹೋಗೋದು, ಮಾತಾಡಿ ಏರ್ಪೋರ್ಟ್ ನಾವು ಯಾವ ರೀತಿ ಮಾಡಬೇಕು ಅಚ್ಚುಕಟ್ಟಾಗಿ ಭರ್ಜರಿಯಾಗಿ ಮಾಡ್ತೀವಿ.
ಅನ್ನದಾನ ಅನ್ನದಾನ.
ಅಲ್ಲ, ಎಲ್ಲ ನಮ್ಮ airport A to Z ready ಮಾಡ್ಕೊತೀವಿ ನಾವು. ಇವರು ಇವ್ರ ಅಪ್ಪಣೆ ಕಾಯ್ತದೆ, ಇವ್ರು ಏನು ಅಪ್ಪಣೆ ಕೊಟ್ಟರೆ ಅದ್ರ ಮುಖಾಂತರಕ್ಕೆ ರೆಡಿ ಮಾಡ್ಕೊಂತೀವಿ.
ಸರ್ ವರ್ತೂರು ಸರ್, ಯಾವಾಗ ಹೋಗ್ತೀರಾ ಸರ್? ಹ್ಞೂ
ನೋಡ್ರಿ, ಈ ಪ್ರೀತಿ ಅಭಿಮಾನಕ್ಕೆ ನಾನು ಯಾವತ್ತೂ ಚಿರಋಣಿ. ಆಮೇಲೆ ಯಲಹಂಕ ಅಂದಿದ ತಕ್ಷಣ ಸ್ವಲ್ಪ ಕೆಲವರು ಎಲ್ಲರೂ ಒಂದು ಫೋಕಸ್ ಮಾಡ್ತಾರೆ. ನಾನೇನು ಹೇಳ್ತೀನಿ ಅಂತಂದ್ರೆ, ಸೊಳ್ಳೆಗಳು ಕೂಡ ನಾವು ಕಂಪೇರ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಪ್ರೀತಿ ಅಭಿಮಾನಕ್ಕೆ ನಾವು ಯಾವತ್ತೂ ಒಳ್ಳೇದೇ ಇದೇ ಮಾಡಬೇಕು. ಇವತ್ತು ಅಣ್ಣವ್ರು ಹೇಳ್ದಂಗೆನೇ ನಾನು ಬರ್ತೀನಿ ಅಣ್ಣ. ಇದು ಇಪ್ಪತ್ತಾರಕ್ಕೆ ಅಂದರೆ ಇಪ್ಪತ್ತಾರನೇ ತಾರೀಕು ಸೋಮವಾರ ಬಂದು ಅಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದ್ರ ಅಕ್ಕ ತಂಗಿರು ಎಲ್ರಿಗೂ ಅಲ್ಲಿ ಬಂದು ಒಂದು ವಿಸಿಟ್ ಕೊಟ್ಬಿಟ್ಟು ಬರ್ತೀನಿ.
ಹ್ಞೂ
ದಯವಿಟ್ಟು ಸಹಕರಿಸಿ, ಎಲ್ರಿಗೂ ಫೋಟೋ ಕೊಡೋದಕ್ಕಾಗಲ್ಲ.
ಹ್ಞೂ
ಮೂವತ್ತು ಜನ ಅಂದ್ಬಿಟ್ಟು ಒಂದು ಊರು ಕರ್ಸಿದ್ರು, ಮೂರು ಸಾವಿರ ಜನ ಆದ್ರೂ ಕಮ್ಮಿನೇ ಅಂತೆ.
ಹ್ಞೂ ಅದು ನೀವು ಸಂಪಾದನೆ ಮಾಡಿರೋದು, ಸಂಪಾದನೆ ಮಾಡಿರೋದು.
ಅಲ್ಲ ನಿಜ ಅಲ್ಲ, ನಾನು ಅದಕ್ಕೇನು ಹೇಳ್ತೀನಿ ಅಂತಂದ್ರೆ, ನೋಡ್ರಿ, ಅವರು ಅಭಿಮಾನಕ್ಕೆ ಬರೋದು ಅಟ್ಲೀಸ್ಟ್ ಅವ್ರಿಗೊಂದು ಕೈ ಕೂಡ ಎತ್ತು ನಾವ್ ಹಿಂಗೆ ಅನ್ನಕ್ಕಾಗಿಲ್ಲ ಅಂದ್ರೆ.
ಇದು ರಾಜಕೀಯದವ್ರು ಬಿರಿಯಾನಿ ಕೊಟ್ಟು ಕಾಸು ಕೊಟ್ಟು ಜನ ಸೇರಲ್ಲ, ಸಂತೋಷ್ ಬಂದು ಜನ ಸೇರ್ತಾರ.
ಹೌದು ಹೌದು, ನಿಜ ನಿಜ ಅಣ್ಣ.
ಅದು ಅಭಿಮಾನ ಪ್ರೀತಿ ಇಷ್ಟ ಅದಕ್ಕೆ ಇದೇ ಇಲ್ಲ ಅದಕ್ಕೆ.
ಅದಕ್ಕೆ ನಾನು ಯಾವತ್ತೂ ನಾನು ನಿಮ್ಗೆ ಚಿರಋಣಿ ಆಗಿರ್ತೀನಿ. ಇಪ್ಪತ್ತಾರನೇ ತಾರೀಕು ಯಲಹಂಕ ಟೌನ್ ಅಣ್ಣ.
ಹ್ಮ್ ಯಲಹಂಕ ಸರ್ಕಲ್ ಮೇನ್ ಸರ್ಕಲ್ ಅಲ್ಲೇ.
ಯಲಹಂಕ ಸರ್ಕಲ್ಗೆ.
ಸರ್, ಈಗ ಯಲಹಂಕ ಹೋಬ್ಳಿ ಅಂದರೆ ಎಷ್ಟು ಇದು ಸೇರುತ್ತೆ ಸರ್ ಅದು?
ಯಲಹಂಕ ಅಂದ್ರೆ ದುಡ್ಡು ನಾಲ್ಕರಿಂದ ಐದು ಲಕ್ಷ ಇದು ಸೇರುತ್ತೆ.
ಶರ್
ನಾವು ಈ ಏರ್ಪೋರ್ಟ್ ರೋಡಿಂದ ಹಿಡಿದು ನೆಲಮಂಗ್ಲವರೆಗೂ ಬರುತ್ತೆ. ಅದರಲ್ಲಿ ಯಲಹಂಕ ಹೋಬಳಿ ಅಂದ್ರೆ ಈ ಕಡೆ ಜಕ್ಕೂರು, ಅಮೃತಹಳ್ಳಿ, ಈ ಕಡೆ ನಮ್ಮದು ಕೋಗಿಲು, ಈ ಕಡೆ ಜಾಲ ಹೋಬಳಿ ಏರ್ಪೋರ್ಟ್ ಟೋಲ್ವರೆಗೂ ಬರುತ್ತೆ. ಸುತ್ತಮುತ್ತ ಎಲ್ಲ ಸೇರುತ್ತೆ. ಮೂರು ಹೋಬಳಿ ನಮ್ಮದು.
ಓಕೆ.
ಅದರಲ್ಲಿ ಫುಲ್ ಎಲ್ಲ ಸೇರ್ತಾರೆ. ಫ್ಯಾನ್ಸ್ ಅವರೇ, ಇವರೇ, ನಮ್ಮ ರಕ್ಷಣಾ ವೇದಿಕೆ ಇರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ರೈತ ಪರ ಆಗಿರ್ಬೋದು, ದಲಿತ ಪರ ಸಂಘಟನೆಗಳಿರ್ಬೋದು, ರಾಜಕೀಯ ಎಲ್ಲರೂ, ಜಾತಿ ಭೇದ ಇಲ್ಲ, ಧರ್ಮ ಇಲ್ಲ, ಎಲ್ಲ ಸೇರಿ ಮಾಡ್ತೀವಿ. ನೀವೇ ನೋಡ್ತೀವಿ ಅವತ್ತು.
ಓಕೆ.